ನವ್ಯ ಪ್ಲೀಸ್ ಸುಮ್ಮನಿರು ನೀನು. ಏನು ಹಿಂಗೆ ಅಳ್ತಾ ಇದೆಯಾ ಅಷ್ಟೊತ್ತಿಂದನೂ? ಸುಮ್ಮನಿರು ನವ್ಯ, ಪ್ಲೀಸ್ ನವ್ಯ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸುಮ್ಮನಿರಪ್ಪ, ಅಳ್ಬೇಡ ಪ್ಲೀಸ್. ನಾನು ಇಲ್ವಾ ನಿನ್ನ ಜೊತೆ? ಯಾಕೆ ಅಳ್ತಾ ಇದೀಯೇ?
ನಮ್ಗೆ ಬಂದಿದ್ದಕ್ಕೆ ಸರಿಯಾಗಾಯ್ತು ನನಗೆ. ಎಲ್ಲ ವ್ಯವಸ್ಥೆ ಮಾಡೀನಿ ಅಂದ್ಬಿಟ್ಟು ಇವತ್ತು ಇವತ್ತು ಇಲ್ಲಿ ಕುತ್ಕೊಳಕ್ ಮಾಡ್ಬಿಟ್ಟಲ್ಲ ನೀನು. ಸರಿ, ನೀನು ಬೀದಿ ಬೀಳಿಸ್ಬಿಟ್ಟಲ್ಲ. ಇಲ್ಲ, ನಾನು ಬರ್ತೇನೆ ಇದ್ದಿದ್ದಿಲ್ಲ ನಾನು. ಬರ್ಬೇಡ್ದಾಗಿತ್ತು ನಿನ್ನ ಜೊತೆ ನಾನು.
ಅಲ್ಲ ಕಣ್ಣವ್ಯ, ನೀನು ಇದ್ದಕ್ಕಿದ್ದಂಗೆ ಸಡನ್ನಾಗಿ ನಾನು ಬಂದು ಕರ್ಕೊಂಡು ಹೋಗ್ಲಿಲ್ಲ ನಾನು ಸತ್ತೋಯ್ತೀನಿ ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಟೆ. ಅದಕ್ಕೆ ನಾನು ಕರ್ಕೊ ಬಂದಿದ್ದು ಕಣ್ಣವ್ಯ. ವ್ಯವಸ್ಥೆ ಮಾಡಬೇಕು ಅಂದ್ರೆ ಒಂದು ವಾರನಾರ ಆಗ್ಬೇಡ್ದ ಹೇಳು? ಸುಮ್ಮನಿರು, ಈಗ ಬೆಳಿಗ್ಗೆಗೆ ಎಲ್ಲ ಸರಿ ಆಯ್ತದೆ. ಇವತ್ತು ಒಂದಿನ ಅಷ್ಟೇ ನಾವು ಕಳಿಬೇಕು ರಾತ್ರಿನ. ಆಮೇಲೆ ನೋಡು, ನಾಳೆ ದಿವಸಕ್ಕೆ ಆರಾಮಾಗಿ ಮದುವೆ ಆಗಿ ಎಲ್ಲರ ಮನೆ ಹುಡುಕೊಂಡು ಆರಾಮಾಗಿರ್ಬೋದು. ಸುಮ್ಮನಿರು ನೋಡು, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಾನು. ಪ್ಲೀಸ್ ಕಣ್ ನವ್ಯ, ನೀನು ಸುಮ್ಕಿರ್ ನವ್ಯ.
ಹೋಗಿ ಬಾಯಿ ಮುಚ್ಕೊಂಡು ನೀನು, ನಾನು ಮಾತಾಡ್ಸ್ಬೇಡ ನೀನು. ನಾನು ಬರ್ಬೇಡ್ದಾಗಿತ್ತು, ನಾನು ಬಂದು ತಪ್ಪು ಮಾಡ್ಬಿಟ್ಟೆ ನಾನು.
ಆಯ್ತು ನಡಿ, ಈಗೇನು ಹೋಗೋದ ಈಗ? ನಡಿ ಆಯಿತು ಹೋಗೋದ ನಡಿ, ಕರ್ಕೊಂಡೋಗ್ಬಿಡ್ತೀನಿ ನಿನ್ನ. ಮತ್ತೆ ಹೆಂಗೆ ಆಡ್ತೀಯ ನೋಡು.
ನಿನ್ನ ಕೈಲಿ ಅಷ್ಟೇ ಆಗೋದು ನಿನ್ನ. ಮತ್ತೆ ಯಾಕೆ ಕರ್ಕೊ ಬಂದೆ ನನ್ನ? ಬಿಟ್ಟಾರ ಈಗ ಸುಮ್ಮನೆ ಬಿಡ್ತಾರೆ ಹೇಳು? ನನಗೆ ಹೊಂಟೋಗ್ಬಿಟ್ರೆ ನನ್ನ ಬಗ್ಗೆ ಸೇರ್ಸ್ಕೊಬಿಟ್ಟಾರ, ಹೊಡಿತಾರೆ ಅಷ್ಟೇ. ಬರೋದು ಬಂದೀವಿ, ಕಷ್ಟ ಸುಖ ಅನ್ಭವಿಸದ ಬಿಡು.
ಮತ್ತೆ ನೀ ಎಲ್ಲರೂ ನೀನೇ ಮಾತಾಡ್ತೀಯಪ್ಪ. ಸುಮ್ಮನಿರು ನವ್ಯ, ಪ್ಲೀಸ್ ಕಣ್ಣವ್ಯ. ನೋಡು, ಎಲ್ಲ ಸರಿ ಆಯ್ತದೆ, ತಾಳ್ಮೆ ತಕೊ ನವ್ಯ. ಸುಮ್ಮನಿರು ನವ್ಯ, ಸುಮ್ಮನಿರಪ್ಪ. ನೋಡು, ನಾನು ನಿನ್ನ ಕೈ ಕೊಟ್ಬಿಟ್ಟ ನಾನು. ಸುಮ್ಮನಿರು, ಬೆಳಿಗ್ಗೆ ಆಲಿ ನಾವು ಮೊದಲು ಮದುವೆ ಆಗ್ಬಿಡೋಣ. ಮದುವೆ ಆದ್ಮೇಲೆ ಸರಿ ಆಯ್ತದೆ ಅಲ್ಲವ? ಹಾಂ, ಮದುವೆ ಆಗ್ಬಿಟ್ರೆ ಬಾಡಿಗೆ ಮನೆಗಳೆಲ್ಲ ಆರಾಮಾಗಿ ಸಿಗ್ತವೆ. ಎಲ್ಲ ಕೆಲಸ ಸೇರ್ಕತೀನಿ. ಸುಮ್ಮನಿರು, ಆರಾಮಾಗಿ ಇರೋಕ್ಕಾಯ್ತದೆ. ತಲೆ ಕೆಡ್ಸ್ಕತೀಯ ನೀನು, ಅಳ್ಬೇಡ ನೀನು. ನೋಡು, ಹೊತ್ತು ಹೊತ್ತು ತಲೆನೋವು ಬಂದರೆ ಕಷ್ಟ, ಸುಮ್ಮನಿರು.
ನೋಡು, ಈ ಜಾಗ ನೋಡಿದ್ರೆ ಎದುರ್ಕಾಯ್ತದ ನನಗೆ. ಹ್ಞೂ, ಒಳ ದವ್ ಜಾಗದಂಗದ ಇಲ್ಲಿ ಕರ್ಕೊ ಬಂದಿದ್ದೀಯಲ್ಲ.
ನೋಡು, ಇದು ಪಾರ್ಕು, ಇಲ್ಲಿ ಯಾರು ಜನಗಳು ಜಾಸ್ತಿ ಬರೋಕಿಲ್ಲ. ಹೊರಗಡೆ ಆದರೆ ಇದಕ್ಕೆ ಹುಡುಗಿ ಕರ್ಕೊಂಡು ಬಂದಿದ್ದೀ ಅಂದ್ಬಿಟ್ಟು ಅದೇ ತೊಂದರೆ ಆಯ್ತದೆ ಅಂದ್ಬಿಟ್ಟು ನಾನು ಇಲ್ಲಿ ಕರ್ಕೊಂಡು ಬಂದಿರೋದು. ಇಲ್ಲಿ ಯಾರು ಬರೋಕಿಲ್ಲ, ಸುಮ್ಮನಿರು. ನಾನು ಇಲ್ವಾ? ನೀನು ಯಾಕೆ ಭಯಪಟ್ಟಿಯೇ?
ಹ್ಞೂ, ಹೋಗು. ನನಗಂತೂ ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನಗೆ ಈ ಥರ ನಮ್ಮ ಜೀವನ ಇಷ್ಟು ಮಟ್ಟಿಗೆ ಆಯ್ತದೆ ಅಂತ ಅನ್ಕೊಂಡಿದ್ದೀರ. ನೀನು ಎಲ್ಲನೇ ವ್ಯವಸ್ಥೆ ಮಾಡೀನಿ ಅಂತಂದಲ್ಲ, ನಾನು ಖುಷಿಯಾಗಿ ಹೋಗಿರ್ಬೋದು ಅನ್ಕೊಂಡಿದ್ದೆ. ಈ ಥರ ಅಂತಂದ್ರೆ ನನಗೆ ಗೊತ್ತಾಗಿರ್ಬತ್ತು ಇತ್ತಿಲ್ಲ. ಈಗ ವಿಧಿನೇ ಇಲ್ದಂಗೆ ಆಗೋಯ್ತು. ಈಗ ಮನೆಗೆ ಹೋಗಕ್ತಾನೆ ಒಪ್ತಾರ ಅವರು, ಹೊಸಿ ಹೊಡ್ತಾರ.
ನವ್ಯ, ಹಂಗ ನಾನು ಕೈ ಕೊಟ್ಟು ಹೊಂಟೋದಿ ನೀನು. ಏನು ನವ್ಯ ಹಿಂಗಂತೀಯೇ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ ನಾನು ನಿನ್ನ, ಗೊತ್ತಾ? ನಾನು ಬಿಟ್ಬಿಟ್ಟು ಹೋದಿ ನವ್ಯ, ನೀನು ಇಲ್ಲ ನಾನು ಸತ್ತೋಯ್ತೀನಿ ಕಣ್ಣವ್ಯ. ಹೆಂಗೆ ಹೇಳ್ತಾ ಇದ್ದೀನಿ ನೋಡು, ನಾನು ಬಿಟ್ಬಿಟ್ಟು ಹೋಗೋಕ್ಕೂ ರೆಡಿಯಾಗಿದೆಯಲ್ಲ ನೀನು. ಬೇಡ ಕಣ್ಣವ್ಯ, ಪ್ಲೀಸ್ ಕಣೋ, ಅಳ್ಬೇಡ, ಸುಮ್ಮನಿರು ಪ್ಲೀಸ್ ನವ್ಯ. ನೀನು ಅಳಕ್ಕೆ ಹೋಗ್ಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ದೇವರು ನಮಗೆ ಮೋಸ ಮಾಡೋಕ್ಕಿಲ್ಲ, ಸುಮ್ಮನಿರು ನವ್ಯ. ನೋಡು, ಫಸ್ಟ್ ನೀನು ಅಳೋದು ನಿಲ್ಸು ನೀನು. ನೀನು ಸರಿ ತಿನ್ನೂ ಇಲ್ಲ ನೋಡು, ಬ್ಯಾಗಲ್ಲಿ ಬ್ರೆಡ್ ಅವೇ ಕೊಡೋಣ, ತಿಂತೀಯಾ?
ಬೇಡ.
ನೀರು ಕುಡ್ತೀಯಾ?
ಬೇಡ.
ನೀನು ಸರಿಯಾಗಿ ಊಟನೂ ಮಾಡಲಿಲ್ಲ. ಬ್ರೆಡ್ನಾರು ತಿನ್ನು, ಬ್ರೆಡ್ ತಿನ್ಬಿಟ್ಟು ನೀರು ಕುಡಿ, ಹೊಟ್ಟೆ ತುಂಬ್ಕೊತದೆ.
ಬೇಡ ಕಣೋ. ನೋಡೋ ಆಂಟಿ ಯಾವ್ಯಾವ ಥರದಲ್ಲಿ ಮಾತಾಡ್ಬಿಟ್ರು. ಹಂಗಾರೆ ಪ್ರೀತಿಸಿದ ತಪ್ಪ? ಅವರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ನಮ್ಮನ್ನ. ಯಾಕೆ ಯಾರು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ?
ಅಯ್ಯೋ ಬಿಡು, ಅರ್ಥ ಮಾಡ್ಕೊಳ್ದವ್ರು ಇರಲಿ. ನೋಡು, ನಾವು ಚೆನ್ನಾಗಿದ್ದು ನಾವು ಚೆನ್ನಾಗಿ ಬಾರಾಟ ಮಾಡಿ ತೋರಿಸ್ಬೇಕು ಅವ್ರಿಗೆಲ್ಲವ, ಸರಿಯಾ?
ಕಣೋ, ಅವ್ರ ಮುಂದ್ಗಡೆ ನಾವು ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ಎಷ್ಟು ಆಡ್ಕೋತಾರೆ ಗೊತ್ತಾ? ಶರತ್, ಊರಿಗೆ ಯಾರಿಗಾರು ಫೋನ್ ಮಾಡಿ ಕೇಳುವೆ ಯಾವ ಥರ ಇದೆ ಅಲ್ಲಿ ಸಿಚುವೇಶನ್ ಅಂತ.
ನೋಡು, ಸುಮ್ಮನಿರು, ಇವಾಗ ಸಿಚುವೇಶನು ತುಂಬ ಕ್ರಿಟಿಕಲ್ ಆಗಿರ್ತದೆ. ಅಷ್ಟು ಗೊತ್ತಾಕಿಲ್ವಾ ನೀನು ಹೇಳ್ತೀಯಲ್ಲ? ನಮ್ಮ ಅಪ್ಪ ಅಂತ ಹೊಸಿ ಕೋಪ ಹತ್ಕೊಂಡಿರಕ್ಕಿಲ್ಲ. ಹೋದ್ರಂತೂ ನಾನು ಕತ್ತರಿಸಿ ಹಾಕ್ಬಿಡ್ತದೆ. ಈಗ ಹೋಗೋಣ ಸರಿಯಿಲ್ಲ ನೋಡು, ಹೊಸಿ ದಿವಸ ಇದ್ಬಿಟ್ಟು ಹೋಗೋಣ, ಸುಮ್ಮನಿರು. ಮದುವೆ ಗಿದ್ವೆಲ್ಲ ಆದಮೇಲೆ ಅವ್ರಿಗೆಲ್ಲ ಒಂಚೂರು ಕೋಪ ಕಮ್ಮಿ ಆದಮೇಲೆ ಹೋಗೋಕಾಯ್ತದೆ. ನೀನು ತಲೆ ಕೆಡ್ಸ್ಕೊಬೇಡ. ಒಂದು ವರ್ಷ ಹೊರಗಡೆ ಇದ್ಬಿಟ್ರೆ ನಾವು ಆಮೇಲೆ ಹೋಗ್ಬೋದು, ಸುಮ್ಮನಿರು. ಯಾವತ್ತಿದ್ರೂ ಒಂದು ಹಾಗೆ ಆಗ್ತೀವಿ, ನನಗೆ ಗೊತ್ತು. ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರು.
ಏನು ಸರಿ ಆಯ್ತದೋ ಏನೋ. ನಾಳೆನಾರು ನಮಗೆ ಮನೆ ಸಿಕ್ಬಿಟ್ರೆ ಸಾಕು ಶರತ್. ಇದೆಲ್ಲ ಜಂಜಾಟ ಸಾಕಾದಂಗೆ ಆಗ್ಬಿಟ್ಟದೆ ನಿನಗೆ.
ಏ ಖಂಡಿತವಾಗ್ಲೂ ಸಿಗ್ತದೆ ನಾಳೆ ಮನೆಗೆ ಸುಮ್ಕಿರು. ನಾಳೆ ಮದುವೆ ಆಗ್ಬಿಟ್ರೆ ಫಸ್ಟು ಮನೆ ಅಂತೂ ಸಿಕ್ಕೇ ಸಿಗ್ತದೆ.
ಅದೇನಂಗೆ ಬೊಗಳ್ತದೆ, ಅದೇನೋ ಹಚ್ಕೊಂಡಾಗೈತದೆ.
ಏ ನಾಯಿಕ ಸುಮ್ಕಿರು, ಬಾ ಕಡೆ ಮೇಲೆ ಮಲಿಕ ಬಾ, ನಿದ್ದೆ ಮಾಡು.
ಇಲ್ಲ, ನಂಗೆ ನಿದ್ದೆ ಬರ್ತಾ ಇಲ್ಲ.
ಬಾ ನವ್ಯ, ಬಾ ಮಲ್ಕ ಬಾ.
ಶರತ್, ನಾವು ತಪ್ಪು ಮಾಡ್ಬಿಟ್ಟು ಅಲ್ವಾ? ನಾವು ಬರ್ಬಾರ್ದಾಗಿತ್ತು ಅಲ್ವಾ ಶರತ್?
ಇಲ್ಲ ನವ್ಯ, ನಿಜಕ್ಕೂ ನಿನ್ನ ಬಿಟ್ಬಿಟ್ಟಿರೋ ಶಕ್ತಿ ನನಗಿಲ್ಲ ಗೊತ್ತಾ?
ನೋಡು ಶರತ್, ನನ್ನಿಂದ ನಿನಗೆ ಎಷ್ಟೆಲ್ಲ ತೊಂದರೆ. ನಾನು ಫೋನ್ ಮಾಡಬಾರ್ದಾಗಿತ್ತು ನಿನಗೆ ಅಲ್ವಾ? ನಾನು ಸುಮ್ಮನೆ ಇದ್ದಿದ್ರೆ ಇವತ್ತಿಷ್ಟೆಲ್ಲ ಆಗಂಗೆ ಇಲ್ಲ. ನನ್ನಿಂದ ನಿನಗೆ ಸಖತ್ತು ತೊಂದರೆ.
ನನಗನ್ನ ತೊಂದರೆ ಅಂತ ಸುಮ್ಮನಿರು ನೀನು, ಎಲ್ಲ ನೀನೇ ಮಾತಾಡ್ತೀಯಲ್ಲ. ನಿನಗೋಸ್ಕರ ಎಷ್ಟು ಬೇಕಾದ್ರೆ ಕಷ್ಟಪಡ್ತೀನಿ ನವ್ಯ, ನೀನು ಚೆನ್ನಾಗಿರ್ಬೇಕು ಅಷ್ಟೇ ನನಗೆ.
ನಿಜಕ್ಕೂ ನೀನು ಪಡೆಯೋಕ್ಕೆ ನಾನು ನಿಜಕ್ಕೂ ಅದೃಷ್ಟ ಮಾಡಿದೆ ಶರತ್. ನೀನು ಎಷ್ಟೊಂದು ಒಳ್ಳೆಯವನು.
ನೀನು ಅಷ್ಟೇ ತುಂಬ ಒಳ್ಳೆಯವಳು, ಸ್ವಲ್ಪ ಕೋಪ ಮಾಡ್ಕೋತೀಯ ಅಷ್ಟೇ. ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಸರಿಯಾ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಲಾ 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 ಲಾ. ಹಲೋ ಮಚಾ, ಎಲ್ಲಿದ್ದೀರಿ ಮಚಾ? ಸಾರಿ ಕಣೋ, ನಮ್ಮ ಅಮ್ಮ ಹಿಂಗೆಲ್ಲ ಮಾತಾಡ್ತಾರೆ ಅಂತ ಅನ್ಕೊಂಡಿರ್ತಿದ್ದಿಲ್ಲ, ಸಾರಿ ಕಣ್ ಮಚಾ. ಏ ಬಿಡೋ ಪರವಾಗಿಲ್ಲ, ಪಾಪ ಅವ್ರ ಪರಿಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕು. ಮದುವೆ ಆಗಿಲ್ಲ, ಹೆಂಗೆ ಇರ್ಸ್ಕೊಳ್ಳೋದು ಅಂತ ಅವ್ರಿಗೂ ಭಯ ಇರ್ತದೆ ಅಲ್ವಾ. ಬಿಡು, ನನಗೇನಾದ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಂಡಿಲ್ಲ. ಏ ಎಲ್ಲಿದ್ದೀರಿ ಎಲ್ಲಿದ್ದೀರಿ ಹೇಳು. ಏ ಎಲ್ಲ ಇವಿ ಬೆಳಿಗ್ಗೆ ಎದ್ದು ಫೋನ್ ಮಾಡ್ತೀವಿ ಬಿಡು. ಏ ಪ್ಲೀಸ್ ಮಚಾ, ನೀನು ಬೇಜಾರು ಮಾಡ್ಕೊಬೇಡ ಕಣ್ ಮಚಾ, ಎಲ್ಲಿದ್ದೀರಿ ಹೇಳು ಮಚಾ, ನಾನು ಬರ್ತೀನಿ ಪ್ಲೀಸ್ ಕಣೋ. ನಮ್ಮ ಅಮ್ಮ ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ರು, ಈಗ ಈಗ ಬಾತ್ರೂಮ್ಗೆ ಹೋಗ್ಬೇಕು ಅಂದ್ಬಿಟ್ಟು ಈಚೆಗೆ ಬಂದಿದ್ದೀನಿ. ಪ್ಲೀಸ್ ನಾನು ಬರ್ತೀನಿ, ಎಲ್ಲಿದ್ದೀರಿ ಹೇಳು. ಏ ಹೇಳ್ರೋ, ನಿಜಕ್ಕೂ ನನಗೆ ಹೊಟ್ಟೆ ಉರಿತದೆ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ ಸಿಸಿಯ. ಯಾಕೋ ಬೇಜಾರು ಬಿಡು ಪಾಪ, ನೀನೇನು ಮಾಡ್ತೀಯಾ? ನಿಮ್ಮ ಅಮ್ಮ ತಾನೇ ಹಂಗಂದಿದ್ದು, ನಮಗೇನು ಬೇಜಾರಿಲ್ಲ ಬಿಡು, ನಮಗೂ ಅವ್ರ ಸಿಚುವೇಶನ್ ಅರ್ಥ ಆಯ್ತದೆ. ಪ್ಲೀಸ್ ಮಚಾ, ಎಲ್ಲಿದ್ದೀರಿ ಹೇಳೋ. ಸಿಸಿಯಾ ಏನಿಲ್ಲ ಬಿಡು, ಬೆಳಿಗ್ಗೆಗೆ ನಾನು ಫೋನ್ ಮಾಡ್ತೀನಿ, ಬರುವೆ ಸರಿಯಾ? ಏ ನೀವು ಎಲ್ಲಿದ್ದೀರಿ ಹೇಳು, ನಿಜಕ್ಕೂ ನಂಗೆ ಸಖತ್ ಬೇಜಾರಾಯ್ತದೆ ಕಣಪ್ಪ. ಏ ಎಲ್ಲಿದ್ದೀಯೋ, ನನ್ನ ನಂಬ್ಕೊಂಡು ನೀವು ಇಲ್ಲಿಗಂಟು ಬಂದಿದ್ದೀರಿ, ನಿಮ್ಮನ್ನ ನಾನು ಒಂದು ದಿವಸ ಇರ್ಸ್ಕೊಳಕ್ಕಾಗ್ನಿವಲ್ಲೋ, ನಿಜಕ್ಕೂ ಸಖತ್ ಬೇಜಾರಾಯ್ತದೆ. ಏ ನಮ್ಮ ಅಮ್ಮನ ಮೇಲೆ ಕೋಪ ಮಾಡ್ಕೋಬೇಡಿ, ಅವ್ರೂ ಯಾಕೆ ಹೇಳ್ತಾರೆ ಅಂತ ನಿಮಗೂ ಅರ್ಥ ಆಯ್ತದೆ ಅಲ್ವಾ? ಯಾರು ಅಕ್ಕಪಕ್ಕದಲ್ಲಿ ನೋಡಿದ್ರು ತಪ್ಪು ತಿಳ್ಕೊತಾರೆ ನಮ್ಮ ಬಗ್ಗೆ ಅಂದ್ಬಿಟ್ಟು ಹತ್ರ ಹೇಳ್ತಾವ್ರೆ ಅಷ್ಟೇ. ನೋಡು, ಉರಿ ಮಾಡ್ಕೋಬೇಡ, ಬೆಳಿಗ್ಗೆ ಹೊತ್ತು ಬೆಳಿಗ್ಗೆ ಹೊತ್ಲಂತೆ ಮದುವೆ ಮಾಡಿಸ್ಬಿಟ್ಟು ಎಲ್ಲರೂ ಬಾಡಿಗೆ ಮನೆ ಹುಡ್ಕ್ಬಿಡೋದು ನಾಳೆ, ಸರಿ ಏನೋ? ತಲೆಗೆಡ್ಸ್ಕೊಬೇಡ. ಎಲ್ಲಿದ್ದೀರಿ ಹೇಳು, ಬರ್ತೀನಿ ನಾನು, ಪ್ಲೀಸ್ ಹೇಳು. ಏ ನಾವೆಲ್ಲ ಇವಿ, ಬೆಳಿಗ್ಗೆ ಫೋನ್ ಮಾಡ್ತೀವಿ ಬಿಡು. ಪಾಪ ನಿನಗೆ ನಮ್ಮಿಂದ ತೊಂದರೆ ಕಣೋ, ಪಾಪ ನಿಮ್ಮ ಅಮ್ಮನ ಕೈಲಿ ಬಾಯಿಗೆ ಬಂದಂಗೆ ಬೈಸ್ಕೊಂಡೆ ನೀನು. ಅಮ್ಮ ಹೊಸಿ ಬೋದ್ರೆ ನಿನಗೆ ನಮ್ಮಿಂದ ಬಿಡು ಸಿಸ್ಯ, ಏನಂತ ಫ್ರೆಂಡ್ಗೋಸ್ಕರ ಅಷ್ಟು ತ್ಯಾಗ ಮಾಡೋಕ್ಕಾಗಿಲ್ವೇನೋ, ಏನೇನೋ ತ್ಯಾಗ ಮಾಡ್ತಾರೆ, ಪರವಾಗಿಲ್ಲ ಬಿಡು. ನಿಮಗೆ ಬೇಜಾರಾಯ್ತಲ್ಲ ಅನ್ನೋದೇ ಬೇಜಾರು ನನಗೆ ಅಷ್ಟೇ, ಇನ್ನೇನು ಇಲ್ಲ. ಏನಿಲ್ಲ, ನಾವು ಸೇಫ್ ಆಗಿದ್ದೀವಿ. ಸರಿ, ಬೆಳಿಗ್ಗೆಗೆ ಸಿಗದ. ಎಲ್ಲಿದ್ದೀರಿ ಹೇಳಿ ನೀವು, ಎಲ್ಲಿದ್ದೀರೋ? ಬರಲ್ಲ ಅಂದರೆ ಹೇಳ್ತೀನಪ್ಪ. ಹೇಳು, ಎಲ್ಲಿ ನಾ ಬರೋಕಿಲ್ಲ, ಪ್ರಾಮಿಸ್ ನಾ ಬರೋಕಿಲ್ಲ, ಹೇಳು ಹೇಳೋ, ನನ್ನ ಮದರ್ ಪ್ರಾಮಿಸ್ ಬರಲ್ಲ ಹೇಳು. ಅದೇ ಕಣೋ, ಇಲ್ಲೇ ನಿಮ್ಮ ಏರಿಯಾದಲ್ಲೇ ಪಾರ್ಕ್ ಆಯ್ತಲ್ಲ, ಅಲ್ಲೇ ಇದ್ದೀವಿ. ಪಾರ್ಕಲ್ಲಿದ್ದೀರೇನೋ, ನನಗೂ ಸಖತ್ ಬೇಜಾರಾಯ್ತದೆ ಕಣೋ. ಥೂ, ನಿಮ್ಗೆ ಈ ಥರ ಪರಿಸ್ಥಿತಿ ಬರಬಾರ್ದಾಗಿತ್ತು ನೋಡು, ನನ್ನಿಂದ ಇಷ್ಟೆಲ್ಲ ಆಯ್ತಲ್ಲ ನಿನಗೆ. ಏ ನೀನೇನು ಮಾಡಿಯೇ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಈಗ ನಿಮ್ಮ ಅಮ್ಮನ ಪರಿಸ್ಥಿತಿಲಿ ನಮ್ಮ ಅಮ್ಮ ಇದ್ರು ಅವ್ರು ಒಪ್ತಿದ್ದಿಲ್ಲ, ಸರಿಯಾ ಸಿಸಿಯಾ? ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಬೇಡ ನೀನು, ಕೂಲಾಗಿ ಮನಿಕೋ ನೀನು. ನಾವಿಲ್ಲ ಆರಾಮಾಗಿದ್ದೀವಿ, ಇಲ್ಲಿ ಯಾರೂ ಇಲ್ಲ, ಇಲ್ಲ ಆರಾಮಾಗಿದ್ದೀವಿ. ಪಾಪ ಪುಟ್ಟಿ ಏನು ಅನ್ಕೊಂಡ್ಲು, ಕೊಡು ನೋವಿನ ಹತ್ರ ಮಾತಾಡ್ತೀನಿ ಬಿಡು ಸಿಸಿ. ಅವಳು ಮಲ್ಗವಳೆ, ಮಲ್ಸಿದ್ದೀನಿ, ಎದಳ್ಸೋರು ತಿರ್ಗಾಳ್ತಾಳೆ, ಅಳ್ತಿದ್ಲು ಇಷ್ಟ ಕಾಣ್ಲುವೆ, ಇವಾಗ ಮಲ್ಕೊಂಡ್ಬಿಟ್ಟು ಮಲಗಿಸ್ತೆ, ಇದ್ರೆ ಮಾಡ್ತಾವಳೆ ಅವಳು. ಸಿಸಿಯ ಹುಷಾರು ಸಿಸಿಯ, ದುಡ್ಡು ನಿಂತವೇದೆ, ಸೇಪ ಮಡಿಕೋ ದುಡ್ಡ, ಇಲ್ಲೆಲ್ಲ ಬಿಗಿಯಾಗಿ ಮಡಗಿದ್ದೀನಿ ಕತ್ ಬಿಡು, ತಲೆಗೆಡ್ಸ್ಕೊಬೇಡ, ನಾನು ಮಲ್ಕೊಳ್ಳಲ್ಲ, ಎಚ್ಚರಾಗಿ ಇರ್ತೀನಿ ಕತೆ. ಸರಿ, ಬೆಳಿಗ್ಗೆ ಒತ್ಲಂತೆಯ ನಾನು ಪಾರ್ಕ್ ಹತ್ರನೇ ಬರ್ತೀನಿ, ಅಲ್ಲಿಂದನೇ ಹೋಗೋದ. ಹಾಂ ಸರಿ ಕಣೋ, ನಾಳೆ ಹಂಗಾರು ಮಾಡಿ ನಮಗೆ ಮನೆ ಕೊಡಿಸ್ಬಿಡು.
ಇಲ್ಲಾಂದ್ರೆ ಭಾಳ ಪ್ರಾಬ್ಲಮ್ ಆಯ್ತದೆ. ಇವತ್ತೇ ಹತ್ಕೊಂಡು ಹೊಸಿ ಇದು ಮಾಡ್ತಿದ್ರೆ ಹೇಳು ನವ್ಯ. ಹೆಂಗೋ ಧೈರ್ಯ ತುಂಬ್ಕೊಂಡಿವ್ನಿ, ಧೈರ್ಯ ತುಂಬಿಸ್ಬಿಟ್ಟು ಸಮಾಧಾನ ಮಾಡೀವ್ನಿ. ನಾಳೆ ಅಂತೂ ಮನೆ ಸಿಗ್ಲಿಲ್ಲ ಅಂದ್ರೆ ಭಾಳ ಪ್ರಾಬ್ಲಮ್ ಆಯ್ತದೆ. ಪ್ಲೀಸ್ ಸಿಸಿಯ, ನಮಗೋಸ್ಕರ ಒಂಚೂರು ರಿಸ್ಕ್ ತಗೊಳ್ಳೋ. ಏ ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಮನೆಗಳಿಗೇನೋ ಬರ್ವಾ, ಮದುವೆ ಒಂದು ಆಗ್ಬಿಟ್ರೆ ದಂಪತಿಗಳು ಅಂತ ಯಾರು ಕೊಟ್ಟೆ ಕೊಡ್ತಾರೆ, ಸರಿಯಾ? ಕಪಲ್ಸ್ಗೆ ಕೊಡೋದು ಕಣೋ ಮನೆಗಳ. ಹಿಂಗೆ ಮದುವೆ ಆಗಿಲ್ಲ ಅಂತಂದ್ರೆ ಯಾರು ಕೊಟ್ಟರು ಹೇಳು? ಅದಕ್ಕೆ ಇವತ್ತು ಕೊಡ ಕೊಡ್ನಿಲ್ಲ. ಓ ನಾಳೆ ಒತ್ಲಂತೆ ಏನಂತ ತಾಳಿ ಸೀರೆ ಗೀರೆ ಬಟ್ಟೆ ಎಲ್ಲ ತಂದ್ಬಿಟ್ಟು ಯಾವ್ದಾದ್ರು ದೇವಸ್ಥಾನದಲ್ಲಿ ಹೋಗಿ ಮದುವೆ ಆಗ್ಬಿಟ್ರೆ ಆಮೇಲೆ ಬೇಕಾದ್ರೆ ಮನೆಗಳು ಆರಾಮಾಗಿ ಸಿಗ್ತವೆ. ಅದ್ರ ಬಗ್ಗೆ ವರಿ ಮಾಡ್ಕೊಬೇಡ ನೀನು. ಕೂಲಾಗಿ ನಿದ್ದೆ ಮಾಡು. ನನಗೂ ಸಖತ್ ಬೇಜಾರಾಯ್ತದೆ. ಬತ್ತೀನಿ ಅಂದ್ರೆ ನೀನು ಬರೋದೇ ಬೇಡ ಅಂತ ಇದೆಯಲ್ಲ. ಏ ಬೇಡ ಬಿಡು, ಇಲ್ಲ ಏನಿಲ್ಲ ಕತೆ, ಸೇಫಾಗಿದ್ದೀವಿ ನಾವು, ಇಲ್ಲಿ ಯಾರು ಇಲ್ಲ ಕತ್ ಬಿಡು. ಹ್ಮ್, ಸರಿ ಆಯಿತು, ಹುಷಾರು ಕಣೋ, ಪರವಾಗಿಲ್ಲ. ಸರಿ ಆಯಿತು, ಇಲ್ಲಿ ಯಾರು ಇಲ್ಲ ಕತ್ ಬಿಡು. ಹ್ಞೂ ಸರಿ ಕಣೋ, ಆಯಿತು, ಬೇಜಾರು ಮಾಡ್ಕೊಬೇಡ ಪ್ಲೀಸ್ ಕಣೋ, ಬೇಜಾರು ಮಾಡ್ಕೊಬೇಡ. ನನ್ನ ನಂಬಿ ಇಲ್ಲಿ ಗಂಟು ಬಂದ್ರಿ ನೀವು. ನನಗೆ ನಮ್ಮಮ್ಮ ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಣೋ. ಇಷ್ಟು ಗಂಟ್ಲು ರೂಮಲ್ಲಿ ಕೂಡ ಹಾಕ್ಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಬರಲಿಲ್ಲ ಕಣೋ. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನ್ನ ನಂಬಿ ಅಲ್ಲಿ ಬಂದ್ರಿ, ನಿಮಗೆ ಈ ಥರ ಆಗೋಯ್ತಲ್ಲ ಅಂತ ಸಖತ್ ಬೇಜಾರಾಯ್ತದೆ ಕಣೋ. ಬುರು ಸಿಸಿ ಆಯಿತು, ಅಕ್ಕೆಲ್ಲ ಯಾಕೆ ಬೇಜಾರು, ಸುಮ್ಮನಿರು ನೀನು. ಸರಿ ಕಣೋ, ಆಯಿತು, ಸರಿ ಆಯಿತು, ಮುಡ್ಗನ ಮತ್ತೆ ಮಲ್ಕೊಳ್ಳಿ. ಹಾಂ, ನೀನು ಸಿ ಎಚ್ಚರವಾಗೇ ಇರು, ಓಕೆನಾ? ಸರಿ ಸಿಸಿ ಆಯಿತು. ಸರಿ ಹ್ಮ್, ಪಾಪ ನವ್ಯ ಏನು ಸರಿ ಊಟನೂ ಮಾಡಿಲ್ಲ, ಏನಾರು ತಿನ್ಸುವೆ? ಅಯ್ಯೋ ಬ್ರೆಡ್ ತಗೊಬಂದೆ, ಅಲ್ಲೇ ಬರೋದು ಅಂಗಡೀಲಿ ಆ ನೀರು ಬಾಟ್ಲು ಬ್ರೆಡ್ ತಗೊಬಂದೇನಿ, ತಿನ್ನು ಅಂದೆ. ತಿನ್ಬಿಟ್ಟು ನೀರು ಕುಡಿ ಅಂದೆ, ಬೇಡ ಅಂದ್ಬಿಟ್ಟು ಮಲ್ಕೊಂಡ್ಲು. ಹತ್ಕ ಮಲ್ಕೊಂಡ್ಲು ಕಣೋ. ಏನು ಮಾಡೋದು? ನಾನೇ ನಂಬ್ಕೊ ಬಂದವಳೆ, ನಾನು ಮೋಸ ಮಾಡೋಕ್ಕಾಗದ? ಏನು ಮಾಡೋದು ಹೇಳು ಮತ್ತೆ? ಏನು ಆಯ್ಕಿಲ್ಲ, ಎಲ್ಲ ಸರಿ ಆಯ್ತದೆ, ಸುಮ್ಕಿರೋ. ಯಾಕೆ ವರಿ ಮಾಡ್ಕೊಂಡು ನಾನು ಇಲ್ವಾ? ಪ್ಲೀಸ್ ಸುಮ್ಕಿರು. ಹಾಂ ಸರಿ ಸಿಸಿ ಆಯಿತು. ಬೆಳಿಗ್ಗೆ ಒತ್ಲತೆ ಆಯ್ತು, ಪಾರ್ಕ್ ತಗ ಬಂದ್ಬಿಟ್ಟು. ಹ್ಞೂ ಬರ್ತೀನಿ ಸಿಸಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.